ಿ ಭಾಳಷ್ಟು ಗೋಲ್ ಮಾಡಿದಾವೆ ನಮ್ಮ ಪಕ್ಷ ಎಲ್ಲ ನಾವು ಎಲ್ಲ ನಾಯಕರು ಕೂತ್ಕೊಂಡು ವಾಲ್ಮೀಕಿ ನಿಗಮ ಇರ್ಬೋದು ಎಸ್ ಸಿ ಎಸ್ ಸಿ ಇರ್ಬೋದು ಎಲ್ಲ ಡೈವರ್ಟ್ ಮಾಡಿ ಒಂದು ಸುಮ್ಮನೆ ಗ್ಯಾರಂಟಿಗೋಸ್ಕರ ಅದು ಅಣದಣ್ಣ ಶಿಫ್ಟ್ ಮಾಡಿದ್ರೆ ಎಲ್ಲ ಅಭಿವೃದ್ಧಿ ಕುಂಠಿತ ಆಗಿದೆ ಎಲ್ಲ ನೀಡಿ ಜಿಲ್ಲೆ ಇರ್ಬೋದು ರಾಜ್ಯದ ಮೂಲೆ ಮೂಲೆ ರಸ್ತೆ ಇರ್ಬೋದು ನೀರಾವರಿ ಸ್ಕೀಮ್ ಬರೋದು ಯಾವುದೇ ಸ್ಕೀಮ್ ದುಡ್ಡು ಬರೋಂಥ ಇಲ್ಲ ಬಹಳಷ್ಟು ರಾಜ ಸ್ಥಿತಿ ಅಧೋಗತಿ ಹೋಗಿದೆ ಸರ್ ಸಿ ಎಮ್ ಸಿದ್ದರಾಮಯ್ಯ ಅವರಿಗೆ ನೋಡಿರಿ ಆಗಿರ್ಬೋದು ವಾಲ್ಮೀಕ್ ಅಗರತ್ತಿ ಅದು ಆಲ್ಮೋಸ್ಟ್ ಪ್ರ ಪ್ರೂವ್ ಆಗೈತೆ ಅದನ್ನು ದಯವಿಟ್ಟು ಸಿ ಬಿ ಎ ಇನ್ವರ್ ಕೊಟ್ಟರೆ ಸತ್ಯಾಸತ್ಯ ಹೊರಗೆ ಬರ್ತೈತೆ ಎಸ್ ಐಟಿಂದ ಅದು ಸತ್ಯ ಮುಂದೆ ಬರುವುದಿಲ್ಲ ಅದಕ್ಕೆ ಸಿ ಬಿ ಐ ಕೊಟ್ಟರೆ ಯಾಕಂದ್ರೆ ನೂರಾರು ಕೋಟಿ ಬಡರಿಗೆ ಬಡ್ರಿಗೆ ಒಂದು ಎಸ್ಟಿ ಜನಾಂಗಕ್ಕೆ ಬೋರ್ ಇರ್ಬೋದು ಅವ್ರ ಸೈಕಲ್ ಇರ್ಬೋದು ಸಣ್ಣ ಪುಟ್ಟ ಉದ್ಯೋಗ ಅಂಥ ಹಣವನ್ನು ಖಾಸಗಿ ಬ್ಯಾಂಕ್ ಆಂಧ್ರದಲ್ಲಿ ಹೈದರಾಬಾದ್ ಶಿಫ್ಟ್ ಮಾಡಿ ನೇರವಾಗಿ ಬೇರೆ ಅಕೌಂಟ್ ತಗೊಂಡು ತಮ್ಮ ತಮ್ಮ ಖಾತೆಗೆ ಮಾಡಿದಾರೆ ಮತ್ತು ಅದರ ಬಗ್ಗೆ ಲೆಕ್ಕಾಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡಾರೆ ಅತಿ ಶಿಬಿರ ಕೊಟ್ಟರೆ ಒಳ್ಳೇದು ಅದನ್ನು ಈಗ ಯಾಕಂದ್ರೆ ಬ ಬಳ್ಳಾರಿ ಮತ್ತು ರಾಯಚೂರು ಎರಡೂ ಲೋಕಸಭಾ ಸದಸ್ಯ ಗೆದಲಿಕ್ಕೆ ನಮ್ಮ ವಾಲ್ಮೀಕಿ ಜನಾಂಗದ ದುಡ್ಡಿಂದ ಅದು ಗೆದ್ದಾರ ಗೆದ್ದಾರೆ ಅದನ್ನು ನಾವು ಭಾಳ ಖಂಡನೀ ಮಾಡ್ತೀವಿ ನಮ್ಮ ಎಲ್ಲ ಎಸ್ ಸಿ ಎಸ್ ಟಿ ಮತ್ತು ಈ ಓ ಬಿ ಸಿ ಜನಗರು ಎಲ್ಲ ಜನ ಸಾಥ್ ಕೊಟ್ಟು ಒಂದು ದೊಡ್ಡ ಹೋರಾಟ ಮಾಡಿ ಈ ಸರ್ಕಾರಕ್ಕೆ ಹೋರಾಟ ಮಾಡಿ ಎಚ್ಚರಿಕೆ ಕೊಡಬೇಕು